ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏನು ಮಾಡ್ಲಿಕತ್ತೀನಿ ನೋಡಿದ್ರೆ ಗೊತ್ತಾಗ್ಬಿಡ್ತದ ನಿಮಗೆ. ಇವತ್ತು ನೋಡ್ರಿ ಏನು ಸ್ಪೆಷಲ್ ಅಂತಂದ್ರೆ ಭಕ್ರಿ ಮಾಡೀನ್ರಿ. ಮತ್ತು ಭಕ್ರಿ ಹಿಟ್ಟು ಚಾಳಸ್ಕೋಬೇಕಾದ್ರೆ ನಾನು ಮೊದ್ಲ ಹಿಂಗೆ ಚಾಳಸ್ಕೋತಿದ್ದೆ. ಇದನ್ನೇನದ ನನ್ನ ಮಗಳ ಐಡಿಯಾ ರೀ. ಯಾಕಂದ್ರೆ ಮೊನ್ನೆ ಏನಾಯಿತು, ನಾನು ಏನೋ ಕೆಲಸ ಮಾಡ್ಲಿತ್ತಿದ್ದೆ, ಅಪ್ಪಿ ಒಂಚೂರು ಹಿಟ್ಟು ಚಾಳಿಸಿಡು ನಾನು ಬಂದು ಭಕ್ರಿ ಮಾಡ್ತೀನಿ ಅಂದ ಕೂಡಲೇ ಇದನ್ನು ಎಲ್ಲಿ ನೋಡ್ಯಾಳೋ ಏನೋ ಗೊತ್ತಿಲ್ಲ, ಅದನ್ನು ಕೇಳಿಲ್ಲ ನಾನು. ಮತ್ತು ಹಿಂಗೆ ಅಮ್ಮ ಹಿಂಗೆ ಚಾಳಿಸಿದ್ರೆ ಭಾಳ ಸರಳ ನೋಡಿದು, ಹಿಟ್ಟನ್ನು ಆ ಕಡೆ ಈ ಕಡೆ ಬೀಳಂಗಿಲ್ಲ ಅಂತಂದ್ಲು. ಇದು ಈಸಿ ಮೆಥಡ್ ಅದ. ಮತ್ತು ಹಿಟ್ಟು ಹಾಕ್ಸಿ ಒಂದು ತಿಂಗಳಾಯ್ತು ರೀ. ಅದಕ್ಕೇನದ ಒಂಚೂರು ಜಿಗಿ ಕಡಿಮೆ ಆಗಿರ್ತದೆ ಅಂತ ತಿಳ್ಕೊಂಡು ನೀರು ಹೆಸರು ಬರಿಸಿ ಅಂದ್ರೆ ಕುದಿಸಿ ನೀರು ಹಾಕ್ಕೊಳಗತ್ತೀನಿ ರೀ. ಅಂದ್ರೆ ಭಕ್ರಿ ಚಂದ ಬರ್ತಾವ, ಅದ್ರ ಸಲುವಾಗಿ ಹೆಸರು ಹಾಕ್ಕೊಂಡು ಭಕ್ರಿ ಮಾಡ್ತೀನಿ ರೀ. ಮತ್ತು ಈ ಬ್ಯಾಸ್ಗಿ ಒಳಗೆ ಚಪಾತಿ ಮತ್ತು ಉಳಿದು ಯಾವುದೂ ಅಷ್ಟೊಂದು ಇದು ಅನ್ಸಂಗಿಲ್ಲ ರೀ. ಅನ್ನ ಅನ್ನ ಊಟ ಮಾಡಿದ್ರೆ ಬರೀ ನಿದ್ದೆ ಬರ್ತದ ಬಿಸಿಲಿಗೆ. ಮತ್ತು ಚಪಾತಿ ಅಂತಂದ್ರೆ ನೀರು ಮೊದಲೇ ಹೀಟು, ಮತ್ತು ಬಿಸಿಲು ಭಾಳ ಅದ ರೀ. ಮನ್ಯಾಗ ಕೂತ್ರೆ ಬಿಸಿಲೊಳಗೆ ಕೂತಂಗೆ ಅನಿಸ್ಲಿಕತ್ತದ. ನಮ್ಮ ಬಿಜಾಪುರ್ನ್ಯಾಗಂತೂ ಸಿಕ್ಕಾಪಟ್ಟೆ ಬಿಸಿಲು, ಹೀಟ್ ಹೀಟು. ಅದಕ್ಕೇನದ ಭಕ್ರಿ ಆದ್ರೆ ಒಂಚೂರು ತಂಪಾಗ್ತದ ಅಂತ ತಿಳ್ಕೊಂಡು ಭಕ್ರಿ ಮಾಡ್ಲಿತ್ತೀನಿ ರೀ. ಮತ್ತು ಆರಾಮ್ನೂ ರೀ ಮನುಷ್ಯ. ಮತ್ತು ಈ ಕಡೆ ಸೈಡ ಏನಂದ್ರೆ ರಾಗಿ ಗಂಜಿ, ರಾಗಿ ಗಂಜಿಗೆ ಇಡ್ಲಿಕತ್ತೀನಿ ರೀ. ಮುಂಜಾನೆ ರಾಗಿ ಗಂಜಿ ಕುಡಿದು ಬಿಟ್ರೆ ನಿಶ್ಚಿಂತಿ. ಫಸ್ಟ್ ನಮ್ಮಲ್ಲಿ ಒಂಬತ್ತು ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಗ್ತದೆ ರೀ. ಕ್ಲಾಸ್ ಸ್ಟಾರ್ಟ್ ಆಗಿ ಫಸ್ಟ್ ಪೀರಿಯಡ್ ಯೋಗ ಆದ ಕೂಡಲೇ ಟಿಫನಿಗೆ ಬಿಟ್ಟಿರ್ತೀನಿ. ಆವಾಗ ನಾನೇನು ಮಾಡಿಬಿಡ್ತೀನಿ, ಒಂದು ದೀಡ್ ಗ್ಲಾಸ್ ರಾಗಿ ಗಂಜಿ ಕುಡಿದು ಬಿಡ್ತೀನಿ ರೀ. ಎಲ್ಲರಿಗೂ ಒಂದು ದೀಡ್ ದೀಡ್ ಎರಡೆರಡು ಗ್ಲಾಸ್ ರಾಗಿ ಗಂಜಿ ಬರ್ತದೆ. ಈ ಕಡೆ ಸೈಡ್ ರಾಗಿ ಗಂಜಿಗೆ ಇಡ್ತೀನಿ ರೀ. ಮತ್ತು ಇವತ್ತು ನಮ್ಮ ಮನೆ ಒಳಗೆ ಸಿಂಪಲ್ ಆದ ಅಡಿಗೆ. ನಮ್ಮ ಮನೆಯೊಳಗೆ ಮತ್ತು ಇನ್ನೊಂದು ರೀ, ಮಾವಿನ ಹಣ್ಣಿನ ಸೀಸನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ರೀ. ಬರೀ ಪೌಡ್ರ್ ಹಾಕಿದ ಮಾವಿನ ಹಣ್ಣು ಬರ್ಲಿಕತ್ತಾವ ಅಂತ ತಿಳ್ಕೊಂಡು ಇನ್ನೂ ತನಕ ನಾವೇನು ಮಾವಿನ ಹಣ್ಣು ತಂದಿಲ್ಲ ರೀ. ಯಾಕಂದ್ರೆ ನಮಗೆ ಅಡಿ ಹಾಕಿದ್ದು ಬೇಕ್ರಿ. ಅವನ್ನ ಅದೇ ಅಂದಿನಿ, ಅಕ್ಷತತೆಯಿಂದ ಸ್ಟಾರ್ಟ್ ಮಾಡೋಣಂತ, ಅಲ್ಲಿ ತನಕ ಏನು ಮಾವಿನ ಹಣ್ಣು ಬೇಡ ಅಂಥೇಳಿ. ಹೀಗಾಗಿ ನಮ್ಮ ಮನೆಯವ್ರೇನು ಮಾವಿನ ಹಣ್ಣು ತರ್ಲಿಕ್ಕೆ ಹೋಗಿಲ್ರಿ. ಈಗೇನದ ಬರ ಬರ ಭಕ್ರಿ ಮಾಡಿ ತೆಗೆದು ಬಿಡ್ತೀನಿ ರೀ. ಭಾಳ ಏನು ಮಾಡ್ಲಿಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಈ ಬ್ಯಾಸ್ಗಿಗೆ ಒಂದೇ ಹೊತ್ತಿನ ಅಡಿಗೆ ರೀ. ಸಾಯಂಕಾಲ ಮತ್ತೇನು ಬೇಕು ಫ್ರೆಶ್ ಬಿಸಿದು ಮಾಡಿಕೊಂಡು ತಿಂತೀವಿ. ಮತ್ತು ಇವತ್ತು ಮುಂಜಾನೆ ಏನದ ಆಮ್ಲ ಜ್ಯೂಸ್ ಆಗಿತ್ತು ರೀ. ಮೂರು ಮೂರು ಆಮ್ಲ ಹಾಕಿ ಜ್ಯೂಸ್ ಮಾಡಿಬಿಟ್ಟಿರ್ತೀನಿ. ಹೀಗಾಗಿ ಆಮ್ಲ ಜ್ಯೂಸು ಮತ್ತು ಮುಂಜಾನೆ ಏನದ ಈಗ ಟಿಫನಿಗೆ ಬಿಟ್ಟು ಕೂಡಲೇ ರಾಗಿ ಗಂಜಿ ಆಗ್ತದ. ಮತ್ತು ಒಂದೂವರೆ ಎರಡು ಗಂಟೆಗೆ ಊಟ ಮಾಡಿಬಿಡ್ತೀವಿ ರೀ. ಮತ್ತು ರಾತ್ರಿ ಹಸಿವಿನೂ ಅಷ್ಟೊಂದು ಇರಂಗಿಲ್ಲ ರೀ.
ಮತ್ತು ನಮ್ಮ ಬಿಜಾಪುರ ಸೈಡ ನೋಡ್ರಿ, ಎಲ್ಲಾರ್ನ್ಯಾಗ ಆಲ್ಮೋಸ್ಟ್ ರೊಟ್ಟಿನೇ ಎಳಿತಾವ್ರಿ, ಭಕ್ರಿನೇ. ಬಿಜಾಪುರ, ಹುಬ್ಳಿ, ಧಾರವಾಡ, ಬೆಳಗಾವಿನೂ ರೀ. ಯಾಕಂದ್ರೆ ಈ ಕಡೆ ಸೈಡ ನಮ್ಮಲ್ಲಿ ರಾಗಿ ಮುದ್ದಿಗಿಂತ ಜೋಳದ ರೊಟ್ಟಿಗೆ ಜಾಸ್ತಿ ಮಹತ್ವ. ಯಾಕಂದ್ರೆ ಹೊಲಕ್ಕೆ ಹೋಗೋರನ್ರಿ ಎಲ್ಲರೂ ಹೆಚ್ಚಾಗಿ ಇಷ್ಟಪಡೋದು ಜೋಳದ ರೊಟ್ಟಿನೇ ಇಷ್ಟಪಡ್ತೀವ್ರಿ. ಮತ್ತು ಜೋಳದ ರೊಟ್ಟಿದು ವಿಶೇಷತೆ ನಿಮಗೆ ಹೇಳ್ಬೇಕಂದ್ರೆ ಇದಕ್ಕೊಂದು ಸ್ಪೆಷಲ್ ಪಲ್ಯ ಮಾಡಬೇಕು ಅಂತ ಏನಿಲ್ಲ. ರೊಟ್ಟಿ ಒಂದಿದ್ರೆ ಮುಗಿದು ಹೋತ್ರಿ. ಶೇಂಗಾ ಹಿಂಡಿ ಮೊಸರು ಹಾಕೋಬೋದು, ಮತ್ತು ಯಾವುದಾದ್ರೂ ಚಟ್ನಿ, ಅಗಸಿ ಹಿಂಡಿ ಆಗ್ಬೋದು, ಕಾರೆಳ್ಳು ಹಿಂಡಿ ಆಗ್ಬೋದು, ಯಾವುದೂ ಆಗ್ಬೋದು. ಮತ್ತು ಪಲ್ಯ ಮಾಡಲಿಲ್ಲ ಅಂದರೂ ನಡೀತದ್ರಿ. ಮತ್ತು ಶೇಂಗಾ ಹಿಂಡಿ ಅವು ಖಾಲಿ ಆಗ್ಯಾವಂದ್ರು ಲಾಸ್ಟಿಗೆ ಒಂಚೂರು ಕಡಲೆ ಹಿಟ್ಟು, ಅದಕ್ಕೊಂಚೂರು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ಕಲಸಿದ್ವಿ ಅಂದ್ರೆ ಅದನ್ನೂ ಸೂಪರ್ ಆಗ್ತದ್ರಿ. ಅದು ಬೇಡ ಮಾಡ್ಕೊಳ್ಳಿಕ್ಕೆ ಬೇಸರ ಅಂತಂದ್ರೆ ನಾವು ಖಾರ ಪುಡಿ ಒಂಚೂರು ಎಣ್ಣೆ ಹಾಕೊಂಡು ತಿಂದರು ಭಕ್ರಿ ಮಸ್ತ್ ಆಗ್ತಾವ್ರಿ. ಅಂದ್ರೆ ಜೋಳದ ಭಕ್ರಿಗೆ ಇದು ಬೇಕು ಅಂತನ್ನುವ ಯಾವುದೋ ಒಂದು ಕಂಡೀಷನ್ಸು ಇಲ್ರಿ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ನನ್ನ ಭಕ್ರಿ ಮುಗಿದು ರೀ. ಒಂಚೂರು ಅಗಸಿ ಹಿಂಡಿ ಮಾಡಿಬಿಡ್ತೀನಿ ರೀ. ಮನೆ ಒಳಗೆ ಸ್ವಲ್ಪ ಶೇಂಗಾ ಹಿಂಡಿ ಮೊನ್ನೆ ಮಾಡಿದ್ದೆ, ಸ್ವಲ್ಪ ಅದ, ಹಿಂಗಾಗಿ ಒಂದಿಷ್ಟು ಅಗಸಿ ಹಿಂಡಿ ಮಾಡಿಬಿಡ್ತೀನಿ ರೀ. ಮತ್ತು ಇವತ್ತು ಮನೆ ಮುಂದೇನದ ಪಲ್ಯ ಮಾರ್ಲಿಕ್ಕೆ ಬಂದಿದ್ರಿ, ಫ್ರೆಶ್ ಇದ್ದು ನಾವೇನದ ಮೆಂತೆ ಪಲ್ಯ ತೊಗೊಂಡ್ವಿ. ಐದು ರೂಪಾಯಿಗೊಂದು ಮೆಂತೆ ಸೂಡು, ನಾಲ್ಕು ಮೆಂತೆ ಸೂಡು ತೊಗೊಂಡಿನಿ. ಅದನ್ನಿಷ್ಟು ಆರಿಸಿ ಅದ್ರೊಳಗೆ ಬ್ಯಾಳಿ ಅದು ಏನೂ ಹಾಕಂಗಿಲ್ಲ ರೀ. ಒಂದಿಷ್ಟು ಇದು ಜೋಳ ಏನು ರೊಟ್ಟಿ ಬಿಡಿದ್ಮೇಲೆ ಭಕ್ರಿ ಮಾಡಿದ್ಮೇಲೆ ಉಳ್ದದಲ್ರಿ, ಅದಿಷ್ಟು ಹಿಟ್ಟು ಹಾಕಿ ಸುಮ್ಮ ಒಂಚೂರು ಎಣ್ಣೆ ಹಾಕಿ ತಾಳಿಸ್ಬಿಡ್ತೀನಿ ರೀ. ಈಗ ಅಡ್ಗಿಗೆ ರೀ ನಾ ಎಣ್ಣೆನೂ ಜಾಸ್ತಿ ಹಾಕ್ಲಿಕತ್ತಿಲ್ಲ ರೀ. ಮೊದ್ಲು ಒಂದು ದೀಡ್ ಸ್ಪೂನು ಎರಡು ಸ್ಪೂನು ಹಾಕ್ತಿದ್ದೆ, ಈಗ ಎಣ್ಣೆನೂ ಒಂಚೂರು ಅವಾಯ್ಡ್ ಮಾಡ್ಲಿಕತ್ತೀವ್ರಿ. ಹೆಲ್ತ್ ಲೈನ್ ದೃಷ್ಟಿಯಿಂದ ನೋಡ್ಲಿಕತ್ರ ಅದು ಏನೂ ಉಪಯೋಗ ಇಲ್ಲ ಅಷ್ಟೊಂದು, ಎಷ್ಟು ಬೇಕೋ ಅಷ್ಟೇ ರೀ. ಭಾಳ ಎಣ್ಣೆ ಹಾಕ್ಲಿಕ್ಕೆ ಹೋಗಂಗಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಮೆಂತೆ ಪಲ್ಯ ತಾಳಿಸ್ತೀನಿ ರೀ. ಈಗ ಮೊದ್ಲು ಮೆಂತೆ ಪಲ್ಯ ಚೆಂದಾಗಿ ಆರಿಸ್ಕೋತೀನಿ. ಜವಾರಿ ಮೆಂತೆ ಪಲ್ಯ ಅದ ರೀ, ಭಾಳ ಫ್ರೆಶ್ ಅದ. ಮತ್ತು ಫ್ರಿಜ್ ದರ್ಶನ ಮಾಡಿಸ್ಬೇಕಾಗ್ಯದ, ನೋಡ್ತೀನಿ, ಟ್ರೈ ಮಾಡ್ತೀನಿ ರೀ ನಾಳೆ ನಿಮಗೆ ತೋರಿಸ್ಲಿಕ್ಕೆ. ಯಾಕಂದ್ರೆ ಆ ಕಡೆ ಲಾಸ್ಟ್ ರೂಮ್ನಾಗ ಇಟ್ಟಿರ್ತೇವೆ ನಾವು ಫ್ರಿಜ್ಜು, ಅದ್ರೊಳಗೆ ನಾ ಏನು ಇಟ್ಟೀನಿ ಅಂಥೇಳಿ ನಿಮಗೆ ತೋರಿಸ್ಬೇಕಾಗ್ಯದ. ತೋರಿಸೋದಾಗಿಲ್ಲ, ನಾಳಿನ ವಿಡಿಯೋದೊಳಗೆ ಆದಷ್ಟು ಟ್ರೈ ಮಾಡ್ತೀನಿ. ಇಲ್ಲಾಂದ್ರೆ ಒಂದು ಎರಡು ಮೂರು ದಿವಸದಲ್ಲಿ ನಮ್ಮ ಮನೆ ಫ್ರಿಜ್ ಟೂರ್ ಮಾಡೋಣಂತ್ರಿ.
ಮತ್ತು ಈ ಪಲ್ಯ ನೋಡ್ರಿ ಆರಿಸ್ಲಿಕ್ಕಂತ ಬೇರೆ ಟೈಮ್ ಅಂತೂ ನಮಗೆ ಇರಂಗಿಲ್ಲ. ಹೀಗಾಗಿ ನಾನು ಮೊದಲಿಗೆ ಪಲ್ಯ ಆರಿಸ್ಕೊಳ್ಳೋದು ಅಂತೇನು ಏನು ಮಾಡಂಗಿಲ್ಲ ರೀ. ಈಗೇನು ಅಡುಗೆ ಮಾಡ್ತಿರ್ತೀನಿ ಅವಾಗೇ ಪಲ್ಯ ಆರಿಸಿ ಒಂದೆರಡು ಸಾರಿ ಚೆಂದಾಗಿ ತೊಳೆದು ತಾಳಿಸಿ ತೆಗೆದುಬಿಡ್ತೀನಿ ರೀ. ಅವಕ್ಕೆಲ್ಲ ಸಪ್ರೇಟ್ ಟೈಮ್ ಅಂಥೇಳಿ ಇಲ್ರಿ. ಒಂದು ಟೈಮ್ ಏನಂದ್ರೆ ಬತ್ತಿ ಮಾಡ್ಲಿಕ್ಕೆ ಒಂದು ಟೈಮ್ ತಗೋತೀನಿ ನೋಡ್ರಿ. ಅದನ್ನೂ ವಾರದಾಗ ಒಂದು ದಿವಸ ಯಾವುದಾದ್ರೂ ಒಂದು ದಿವಸ ಹಿಡ್ದಿರ್ತೀನಿ. ನಾಲ್ಕು ಗಂಟೆಗೆ ಹಿಡಿದ್ನಿ ಅಂದ್ರೆ ಐದು ಗಂಟೆವರೆಗೂ ಆಗ್ತದ್ರಿ. ಅಷ್ಟೊತ್ತಿಗೆ ಮತ್ತೆ ಟ್ಯೂಷನ್ ಮಕ್ಕಳು ಬರ್ತಾರೆ ಸಾಯಂಕಾಲ. ಒಂದೆರಡು ಸರಿ ತೊಳೆದು ಇದನ್ನ ಚೂರು ಉಪ್ಪಿನ ಪುಡಿ ಹಾಕಿರಿ, ಉಪ್ಪಿನ ಪೌಡ್ರ್ ಹಾಕಿ ಈಗ ಹೆಚ್ಚಿ ಒಗ್ಗರಣೆ ಹಾಕಿಬಿಡ್ತೀನಿ. ಮತ್ತು ರಾಗಿ ಗಂಜಿನೂ ರೆಡಿ ಆಗೈತ್ರಿ. ಮತ್ತು ಈ ಪಲ್ಯಕ್ಕೆ ಒಗ್ಗರಣೆ ಅಂತಂದ್ರೆ ಏನಿಲ್ರಿ, ಅದೇ ಹೇಳಿದ್ನಲ್ಲ, ಒಂದು ಸ್ಪೂನ್ ಅಷ್ಟ ಎಣ್ಣೆ, ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು, ಅರಿಶಿನ ಪುಡಿ ಹಾಕಿ ತಾಳಿಸ್ಬಿಡ್ತೀನಿ ರೀ. ಆಮೇಲೆ ಅದ್ರೊಳಗೆ ಏನದ, ಈಗ ಭಕ್ರಿ ಬಡದು ಒಂದೆರಡು ಮುಷ್ಟಿ ಜೋಳದ ಹಿಟ್ಟು ಉಳ್ದದ, ಆ ಜೋಳದ ಹಿಟ್ಟು ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಪುಡಿ ಹಾಕಿ ತೆಗೆದ್ಬಿಡುದ್ರಿ. ಮತ್ತೇನು ಇದಕ್ಕೆ ಏನೂ ಹಾಕೋದಿಲ್ರಿ. ಇಲ್ಲ ಬ್ಯಾಳಿ ಹಾಕಿ ಒಂಚೂರು ಹುಣಸೆ ಹಣ್ಣಿನ ರಾಡಿ ಮತ್ತು ಹುಣಸೆ ಹಣ್ಣಿನ ರಸ ಅಂತೀವಲ್ರಿ, ಹುಣಸೆ ಹಣ್ಣಿನ ರಸ, ಬೆಲ್ಲ, ಶೇಂಗಾ ಪುಡಿ ಹಾಕಿದ್ರೆ ಮತ್ತು ಅದು ಏನದ ಮುದ್ದೆ ಪಲ್ಯ ಆಗ್ಬಿಡ್ತದ. ನಾನು ಇದನ್ನು ತಾಳ ಪಲ್ಯ ಮಾಡ್ಲೈತೀನಿ ರೀ. ಬಟ್ ಇದಕ್ಕೆ ಜೋಳದ ಹಿಟ್ಟು ಹಾಕೀನಿ ರೀ. ಅದು ಉಳ್ದದ್ದು ಒಂದು ಚೂರು ಚೂರು ಉಳ್ದಿರ್ತಲ್ರಿ, ಮತ್ತು ಹಾಗೆ ಇಡೋದಾಗ್ತದೆ. ಅದಕ್ಕೆ ಇದನ್ನು ಇದು ಯಾವ್ದಾರ ಪಲ್ಯಕ್ಕೆ ಹಾಕಿ ಮುಗಿಸ್ಬಿಡ್ತೀನಿ ರೀ ನಾನು. ಮತ್ತು ಮನೆಯೊಳಗೆ ಒಂದಿಷ್ಟು ಅಗಸಿ ಇದ್ದು ರೀ, ಅವಿಷ್ಟು ಚಟ್ನಿ ಮಾಡಿ ತೆಗೆದು ಮತ್ತೊಂದಿಷ್ಟು ಅಗಸಿ ಎಲ್ಲ ಏನಾದ್ರು ಸಾಮಾನು ತರ್ಲಿಕ್ಕೆ ಬರ್ತದ ಅಂತ ಹೇಳಿ ಅವಿಷ್ಟು ಅಗಸಿ ಹುರಿದು ಅದ್ರೊಳಗೆ ಒಂದಿಷ್ಟು ಶೇಂಗಾ ಮತ್ತು ಖಾರ ಪುಡಿ, ಅರ್ಶಿನ ಪುಡಿ, ಜೀರಿಗೆ, ಉಪ್ಪು ಮತ್ತು ಬೇಕಂದ್ರೆ ಕರಿಬೇವು ಎಲ್ಲ ಹಾಕ್ಬೇಕ್ರಿ. ಮತ್ತು ನನಗೆ ಇವತ್ತು ಬಹಳ ಅರ್ಜೆಂಟ್ ಇರೋದ್ರಿಂದ ಇದಿಷ್ಟು ಚ ಹಿಂಡಿ ಮಾಡಿ ತೆಗೆದು ಇದನ್ನು ಮಿಕ್ಸಿಗೆ ಹಾಕಿ ತೆಗೆದ್ಬಿಡ್ತೀನಿ ರೀ. ಕಲರ್ ಒಂದು ಬರಂಗಿಲ್ಲ ರೀ ಈ ಮೊಬೈಲ್ನಾಗ. ಇದು ಖರೆ ಕಲರು ಹೊರಗೆ ಭಾಳ ಚಂದ ಆಗ್ಯದ ರೀ, ಖಾರ ಪುಡಿ ಕಲರು ಭಾಳ ಚಂದ ಅದ ರೀ. ಹಂಗೆ ರೆಡ್ ಕಾಣಿಸಂಗೆ ಇಲ್ರಿ. ಮಸ್ತ್ ರುಚಿಯಾದ ಅಗಸಿ ಹಿಂಡಿ ರೆಡಿ ಆಯ್ತು ರೀ. ನೋಡ್ರಿ, ಎಣ್ಣೆ ಅಗಸಿನೂ ಎಣ್ಣೆ ಬಿಡ್ತಾವ, ಶೇಂಗಾನು ಎಣ್ಣೆ ಬಿಡ್ತದ. ಹಿಂಗಾಗಿ ಎಷ್ಟು ಮಸ್ತ್ ಆಗ್ತದೆ, ಭಾಳ ಟೇಸ್ಟ್ ಆಗ್ತದೆ ರೀ.
ಯಾಕೆ ಹಿಂಗೆ ತೋರಿಸ್ತೀನಿ ಗೊತ್ತೇನು, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀನಿ.
ಅಗಸಿನೂ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಅದಕ್ಕೆ ದಿನ ಒಂದು ಸ್ಪೂನ್ ಅಗಸಿ ಅಷ್ಟೇ, ಅಗಸಿಯರೇ ನಮ್ಮ ಹೊಟ್ಟೆ ಒಳಗೆ ಹೋಗ್ಬೇಕಂತ್ರಿ. ಯಾಕಂದ್ರೆ ಅಗಸಿ ಭಾಳ ಫುಲ್ ಫೈಬರ್ ಕಂಟೆಂಟ್ ಇರ್ತದಲ್ರಿ, ಇದು ಮೋಷನ್ ಎಲ್ಲ ಕ್ಲಿಯರ್ ಆಗ್ತದೆ. ಅದ್ರ ಸಲುವಾಗಿ ಅಗಸಿ ಹಿಂಡಿ ಅಥವಾ ಅಗಸಿ ಹುರಿದದ್ದು ಅಗಸಿ ದಿನನಿತ್ಯ ಒಂದು ಸ್ಪೂನರ ಯಾವ್ದಾರ ರೂಪದಿಂದ ತಿನ್ರಿ. ಈಗೇನದ ಪಲ್ಯ ಮಾಡಿಬಿಡ್ತೀನಿ ರೀ. ಇವತ್ತಿನ ಅಡಿಗೆ ಮುಗೀತು. ಇಷ್ಟಾದ್ರೆ ಬರ್ಷನ್ ಕಟ್ಟಿ ಒಂದು ತೊಳೆದು ಎಲ್ಲ ಭಾಂಡಿ ಸಾಯಂಕಾಲ ತಿಕ್ತೀನಿ ರೀ. ಈಗಿಲ್ಲ.
ನೋಡಿದ್ರಲ್ಲ ನಮ್ಮ ಇವತ್ತಿನ ಅಡಿಗೆ ಸಿಂಪಲ್ ಅಡಿಗೆ, ಅದನ್ನ ಲಾಗ್ ಮಾಡಿಬಿಟ್ಟಿರಿ. ಯಾಕೆ ಅಂತಂದ್ರೆ ಅದನ್ನು ಹೇಳ್ತೀನಿ. ಈಗ ಬೆಣ್ಣಿ ಭಕ್ರಿ, ಇಷ್ಟೊಂದು ಬೆಣ್ಣಿ, ಬಹಳಷ್ಟು ಬೆಣ್ಣೆ ಹಾಕಿತ್ತೆ. ನನಗೊಂದು ನೆನಪಾಗ್ತದ, ನಮ್ಮ ಅಪ್ಪ ನಮ್ಮ ತಂದೆಯವ್ರು ನೆನಪಾಗ್ತಾರ. ನಾವೆಲ್ಲ ಸಣ್ಣವರಿದ್ದಾಗ ನಾವು ಅಪ್ಪಾಜಿ ಹೇಳೋರು, ಹಳ್ಳಿಯಿಂದ ಬೆಣ್ಣೆ ತೊಗೊಂಬರೋರ್ರಿ, ಬಂದು ನಮ್ಗೆ ಹೇಳೋರು, ಭಕ್ರಿ ಬೆಣ್ಣೆ ಅಂದ್ರೆ ರೊಟ್ಟಿ ಬೆಣ್ಣೆ ಹೆಂಗ ಬೆಣ್ಣೆ ಸವರ್ಕೋಬೇಕಂದ್ರ ಭಕ್ರಿ ಕಾಣಿಸ್ಬಾರ್ದಂತ್ರಿ. ಅಷ್ಟು ಹಿಂಗ ಬೆಣ್ಣೆ ಸವರಿ ಅದ್ರ ಮೇಲೆ ಒಂದ್ ಸ್ವಲ್ಪ ಖಾರ ಪುಡಿ ಅಥವಾ ಶೇಂಗಾ ಹಿಂಡಿ ಇತ್ತಂದ್ರ ಮೇಲೆ ಉಪ್ಪು ಉದುರ್ಸಿ ನಮಗ್ ಕೊಡ್ತಿದ್ರು. ಇಲ್ಲಾಂದ್ರ ಮಕ್ಕಳು ತಿನ್ಲಿ ಅಂತ ತಿಳ್ಕೊಂಡು ಒಂದ್ ಭಕ್ರಿ ಮೇಲೆ ಮತ್ತೆ ಬಹಳಷ್ಟು ಬೆಣ್ಣೆ ಹಚ್ಚಿ ಅದ್ರ ಮೇಲೆ ಇನ್ನೊಂದು ಭಕ್ರಿ ಹಾಕಿ ಕೊಡ್ತಿದ್ರು. ಅಂದ್ರೆ ಎರಡು ಭಕ್ರಿ ನಾವು ಗೊತ್ತಿರ್ಲಾರ್ದೆ ತಿಂತಿದ್ವಿ. ಈಗಿನ ಮಕ್ಕಳಿಗೆ ಈ ಟೇಸ್ಟೇ ಗೊತ್ತಿಲ್ಲ ಮತ್ತು ತಿನ್ನೋದು ಇಲ್ರಿ. ಹಾಲು, ಮೊಸರು, ತುಪ್ಪ, ಬೆಣ್ಣೆ ಯಾಕೆ ಗೊತ್ತಿಲ್ಲ?
ನಾವೆಲ್ಲ ಅಂತೀವಿ, ನಿಮ್ಮ ಮಕ್ಕಳಿಗೆ ಇದನ್ನ ಹಾಕಿ ಕೊಡ್ರಿ ಅಂದ ತಕ್ಷಣನೇ ಅಯ್ಯೋ ತಿನ್ನೋದಿಲ್ರಿ ನಮ್ಮ ಮಕ್ಕಳಂತ ನಾವು ಫಸ್ಟ್ ಅಂದ್ಬಿಡ್ತೀವ್ರಿ. ಆಮೇಲೆ ಯಾಕಂತಂದ್ರೆ ಅದು ಮಿಸ್ಟೇಕ್ ನಮ್ದಂತ ನಾವು ಹೇಳಂಗಿಲ್ಲ, ನಮ್ಮ ಮಕ್ಕಳ ಮೇಲೆ ಹಾಕ್ತಿವಿ. ಮಕ್ಕಳಿಗೆ ಹುಟ್ಟಿದಾಗ ಯಾವ್ದು ಖಾರ ಯಾವ್ದು ಸ್ವೀಟ್ ಏನೂ ಗೊತ್ತಿರಂಗಿಲ್ಲ, ಎಲ್ಲಾ ಕಲಿಸ್ತೀವಿ. ಅದಕ್ಕೆ ಅವು ಸಣ್ಣ ಇರ್ಲಿಕ್ಕಾಗಿ ಎಲ್ಲಾ ಟೇಸ್ಟ್ಗಳನ್ನು ಬೇಕ್ರಿ ಫುಡ್ಡು ಹೊರಗಿನ ಅವೆಲ್ಲ ಕೊಡೋದು ಟೇಸ್ಟ್ ಹತ್ತಿಸೋಕ್ಕಿಂತ ನಾವು ಮನೆಯೊಳಗೆ ಈ ತರ ಮಾಡಿಕೊಟ್ರೆ ಮಕ್ಕಳು ಮೊದಲಿಂದ ನಾವು ಮಾಡಿಕೊಟ್ರೆ ತಿಂದೇ ತಿಂತಾರ್ರಿ. ಅದು ಬಿಟ್ಟು ನಾವು ನಮ್ದು ಫಾಲ್ಟ್ ಹೇಳಂಗಿಲ್ರಿ. ನಮ್ಮ ಮಗ ಆ ಪಲ್ಯ ತಿನ್ನಂಗಿಲ್ಲ. ಒಂದೊಂದು ಹುಡುಗರಂತೂ ಸಾಸ್ವಿ ತೆಗೆದಿಡ್ತಾವ್ರಿ. ನಿಮಗ್ ಸುಳ್ಳು ಹೇಳ ಹೇಳ್ದಂಗ ಅನಸ್ತದ್ರಿ. ಆ ಸಾಸ್ವಿ ಜೀರಿಗೆ ತೆಗೆದಿಟ್ಟು ತಿನ್ನುವಂತ ಮಕ್ಕಳನ್ನ ಸಾಕಷ್ಟು ನೋಡೀನ್ರಿ, ನಮ್ಮ ಸ್ಟೂಡೆಂಟ್ಸೇ ಮಾಡ್ತಾವ್ರಿ. ಅದಕ್ಕೆ ಇಷ್ಟೊಂದು ಅವ್ರು ಇರುವಾಗ ಯಾಕಂತಂದ್ರ ಅವರಿಗೆ ಇದಕ್ಕೆ ನಾವು ಕೋಆಪರೇಟ್ ಮಾಡ್ತೀವ್ರಿ. ಹಂಗ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವ್ದ್ಯಾವ್ದು ಇದರಿಂದ ಏನ್ ಪ್ರಾಫಿಟ್ ಅದ, ಇದನ್ನ ಹಿಂಗ ಎಲ್ಲಾ ಟೇಸ್ಟ್ಗಳನ್ನ ಅದನ್ನು ಮನೆಯಲ್ಲೇ ಮಾಡಿ ಸಣ್ಣ ಇದ್ದಾಗೆ ಹೊರಗೆ ಕರ್ಕೊಂಡು ಹೋಗುದು, ಜಾಸ್ತಿ ಹೋಟ್ಲಿಗೆ ಹೋಗುದು, ಹೊರಗಿನ ಸ್ಟ್ರೀಟ್ ಫುಡ್ ತಿನ್ಸೋದು, ಇವೆಲ್ಲ ನಾವು ಮಾಡೋದ್ರಿಂದ ಮಕ್ಕಳಿಗೆ ಅದೇ ರುಚಿ ಅದೇ ಟೇಸ್ಟು. ಮನೆಯದು ಮಾಡಿದ್ರೆ ಅವ್ರು ತಿನ್ನಂಗಿಲ್ರಿ. ಚಪಾತಿ ಮಾಡ್ರಿ, ಭಕ್ರಿ ಮಾಡ್ರಿ, ತೊಪ್ಪಲ್ ಪಲ್ಯ ಅಂತೂ ಮುಟ್ಲಿಕ್ಕೆ ಹೋಗಂಗಿಲ್ರಿ. ಹಿಂಗಾಗಿ ಶಕ್ತಿ ಎಲ್ಲಿಂದ ಬರ್ಬೇಕ್ರಿ ಮತ್ತ ಅವರಿಗೆ? ಮತ್ತ ಬ್ಲಡ್ ಹೊಸ ರಕ್ತ ಹೆಂಗ ಆಗ್ಬೇಕು? ಮಕ್ಕಳಿಗೆ ಎನರ್ಜಿನೇ ಇರಂಗಿಲ್ರಿ. ಒಂದ್ ಸ್ವಲ್ಪ ಬಿದ್ದು ಅಂತಂದ್ರ ಸಾಕು, ಕೈಯ ಕಾಲ ಮುರಿದ ಬಿಡ್ತಾವ್ರಿ. ಯಾಕಂದ್ರೆ ಅಷ್ಟು ವೀಕ್ ಆಗ್ಬಿಟ್ಟಿರ್ತಾರ. ಆ ವೀಕ್ನೆಸ್ ಮಾಡೋದು, ವೀಕ್ ಮಾಡೋದು ನಾವೇ ರೀ, ಅವ್ ಮಕ್ಕಳಲ್ಲ. ಅದಕ್ಕೆ ಇದೊಂದು ಹೇಳಬೇಕು ಅನಿಸ್ತು ಇವತ್ತು ಅಡಿಗೆ ಮಾಡಿದಾಗ. ಅದಕ್ಕೆ ಮಕ್ಕಳಿಗೆ ಆದಷ್ಟು ಏನೇ ಮಾಡಿದ್ರು ಕೂಡ ಅದರಿಂದ ಏನಾಗ್ತದ ಅಂತ ನೀವು ತಿಳ್ಕೊರಿ, ಮತ್ತೆ ನೀವು ಹಾಕ್ರಿ. ನಮ್ಗೆಲ್ಲ ನೀವು ನಿಮಗೂ ಅನಿಸ್ತದ ನಾ ಹೇಳೋದು ನೋಡಿದ್ರ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ತಂದೆ ಎಲ್ಲ ಹೊರಗಿಂದೆಲ್ಲ ನಮ್ಗೆ ಕೊಡಿಸ್ತಿದ್ದಿಲ್ರಿ. ನಾವು ಹೋಗುತ್ತಿದ್ದಿಲ್ಲ, ಹೋಗಿ ತಗೊಳಬೇಕ ಅನಿಸ್ತಿದ್ದಿಲ್ಲ. ಯಾಕಂದ್ರೆ ಮನೆಯೊಳಗೆ ನಮ್ಗೆ ಹೊಟ್ಟೆ ತುಂಬ ಊಟ ಮಾಡುವಂಗ ಇದರಿಂದ ಇದು ಆಗ್ತದೆ, ಇದರಿಂದ ಇದು ಆಗ್ತದೆ, ಇದು ಇದಕ್ಕೆ ಲಾಭ ಅದ, ಮೆಂತೆ ಪಲ್ಯ ತಿನ್ನೋದ್ರಿಂದ ಕಣ್ಣಿಗೆ ಚಲೋ, ಆರೋಗ್ಯಕ್ಕೆ ಚಲೋ, ರಕ್ತ ಆಗ್ತದ, ಹಿಂಗೆ ಹೇಳಿ ಕೂದ್ಲು ಬರ್ತಾವ, ಇವೆಲ್ಲ ಹೇಳಿ ನಮಗ ತಿನ್ನಿಸ್ಬಿಡೋರ್ರಿ. ಹಂಗಾಗಿ ನಾವು ಮೆಂತೆ ಪಲ್ಯ ಬಂತು ಅಂದ್ರೆ ಹಸಿದಾಗಿ ತಿನ್ಲಿಕ್ಕೆ ಬಹಳ ಇಷ್ಟಪಡ್ತಿದ್ವಿ. ಇದು ನೆನಪಾಯ್ತು ಇವತ್ತ. ಅದಕ್ಕೆ ನಾ ಅಡಿಗೆ ಮಾಡಿದ ಕೂಡಲೇ ಬೆಣ್ಣೆ ಬೇರೆ ಇತ್ರೆ ಇವತ್ತ ಬೆಣ್ಣೆ ತಗೊಂಡಿದ್ವಿ. ಅದಕ್ಕೆ ನಿಮ್ಗೆ ಹೇಳ್ಬೇಕನ್ನಿಸ್ತು, ಹೇಳ್ದೆ. ಮತ್ತೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕತ್ತವ್ರಿ, ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡೋದಲ್ಲದೆ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.